ಆತ್ಮೀಯ ಶಿಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ E N K bridge course ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಯಾವ ರೀತಿ ಬ್ರಿಡ್ಜ್ ಕೋರ್ಸನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗಾಗಲೇ ನಿಮಗೆ ಇ ಎನ್ ಕೆ ಬ್ರಿಡ್ಜ್ ಕೋರ್ಸ್ಗೆ ಸಂಬಂಧಪಟ್ಟಂತೆ ಹೇಗೆ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು, ಯಾವ್ಯಾವ ಕಾರ್ಡನ್ನು ಬಳಸಬೇಕು ಅನ್ನೋ ಒಂದು ಈ ಪಿ ಡಿ ಎಫ್ ನಿಮಗೆಲ್ಲ ಲಭ್ಯ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ನಾನಿಲ್ಲಿ ಸಿಂಪಲ್ಲಾಗಿ ನಿಮಗೆ ಲಾಸ್ಟ್ ಇಯರ್ ರೀತಿಯಲ್ಲಿ ಏನು one to nine days planning, ten to eighteen days planning ಅಂತ ಏನು ಲಾಸ್ಟ್ ಇಯರ್ ಇತ್ತು, ಅದೇ ಮಾದರಿಯಲ್ಲಿ ನಾನು ಜೂನ್ ಒಂದರಿಂದ ಜುಲೈ ಫಸ್ಟ್ ಫಸ್ಟ್ ವೀಕಲ್ಲಿ ಅಂದರೆ ಮೂವತ್ತು ದಿನಗಳಿಗೆ ನಾನು ಫೈವ್ ವೀಕ್ಸ್ ಪ್ಲ್ಯಾನಿಂಗ್ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಸಿಂಪಲಾಗಿ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಇ ಎನ್ ಕೆಯಲ್ಲಿ ಯಾವ ಕಾರ್ಡ್ಗಳನ್ನು ಬಳಸಿ ನೀವು ಚಟುವಟಿಕೆಗಳನ್ನು, ಸೇತುಬಂಧ ಚಟುವಟಿಕೆಗಳನ್ನು ಈಸಿಯಾಗಿ ಮಾಡ್ಬೋದು ಅನ್ನೋದು ತುಂಬ ಈಸಿಯಾಗಿದೆ. ಅದನ್ನು ನೋಡಿಕೊಂಡ್ರೆ ನಿಮಗೆ E N K bridge course ತುಂಬ ಈಸಿಯಾಗಿ ನಿರ್ವಹಣೆ ಮಾಡ್ಬೋದು. ಇಲ್ಲಿ ಈ ಸರಿ ಈ ಬಾರಿಯ ಇ ಎನ್ ಕೆ ಬ್ರಿಡ್ಜ್ ಕೋರ್ಸ್ಗೆ ಸಂಬಂಧಪಟ್ಟಂತೆ ಎಲ್ ಎಸ್ನಲ್ಲಿ ಆರು ಥೀಮ್ಗಳನ್ನು ತೆಗೆದುಕೊಂಡಿದ್ದಾರೆ. ಒಂದು ಮಾನಸಸ್ ಫ್ಯಾಮಿಲಿ, ಎರಡನೇದು ಮೈ ನೇಬರ್ಹುಡ್ಡು, ಮೂರನೇದು ಕಲರ್ಸ್, ನಾಲ್ಕನೇದು ನಂಬರ್ಸ್ ಮತ್ತು ಅನಿಮಲ್ಸ್ ಆ್ಯಂಡ್ ಬರ್ಡ್ಸ್ ಒಟ್ಟಿಗೆ ತೊಗೊಂಡಿದ್ದಾರೆ. ನೆಕ್ಸ್ಟು ಟ್ರಾನ್ಸ್ಪೋರ್ಟು, ಇಷ್ಟನ್ನು ತೊಗೊಂಡಿದ್ದಾರೆ ಎಲ್ ಎಸ್ಗೆ ಸಂಬಂಧಪಟ್ಟಂತೆ. ಇದರಲ್ಲಿ ಎಲ್ಲ ಸೆಗ್ಮೆಂಟ್ಗಳನ್ನು ತೆಗೆದುಕೊಂಡಿಲ್ಲ, ಮೂರು ಸೆಗ್ಮೆಂಟ್ಗಳನ್ನು ಮಾತ್ರ ಬಳಸ್ಕೊಂಡಿದ್ದಾರೆ. ಒಂದು ಗ್ರಾಮರ್ ಕಾರ್ಡು, ಎರಡನೇದು ಕಾನ್ವರ್ಸೇಷನ್ ಕಾರ್ಡು, ಹಾಗೆ ಇನ್ನೊಂದು ಲ್ಯಾಂಗ್ವೇಜ್ ಗೇಮು. ಲ್ಯಾಂಗ್ವೇಜ್ ಗೇಮ್ ಅಂದರೆ ಇಲ್ಲಿ ಆರ್ ಡಬ್ಲ್ಯೂ ಹಂತದಲ್ಲಿ ನಾವು ಸೈಟ್ ವರ್ಡ್ಸ್ಗಳನ್ನ ಕಲಿಸ್ಕೊಡ್ತೀವಿ. ಆ ಸೈಟ್ ವರ್ಡ್ಸ್ಗಳನ್ನ ರೀಕಾಲ್ ಮಾಡಲಿಕ್ಕೆ ನಾವು ಲ್ಯಾಂಗ್ವೇಜ್ ಗೇಮ್ಗಳ ಮೂಲಕ ರೀಕಾಲ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಲ್ಯಾಂಗ್ವೇಜ್ ಗೇಮನ್ನು ಬಳಸ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದನೇ ತರಗತಿಯ ಕಾರ್ಡ್ಗಳನ್ನು ಬಳಸ್ಕೊಂಡು ನಾವು ಎರಡನೇ ತರಗತಿಗೆ ಸೇತುಬಂಧ ಮಾಡಬೇಕಾಗತ್ತೆ. ಹಾಗೆ ಮೂರನೇ ತರಗತಿ ಕಾರ್ಡ್ಗಳನ್ನು ಬ ಸಾರಿ ಎರಡನೇ ತರಗತಿ ಕಾರ್ಡ್ಗಳನ್ನು ಬಳಸ್ಕೊಂಡು ಮೂರನೇ ತರಗತಿ ಮಕ್ಕಳಿಗೆ ಸೇತುಬಂಧ ನಿರ್ವಹಣೆ ಮಾಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ಎರಡನೇ ತರಗತಿ ಮಕ್ಕಳಿಗೆ ಅವರು ಕಳೆದ ಬಾರಿ ಕಲ್ತಿರುವಂತಹ ಐದು ಹಂತಗಳ ಏನಿದೆಯೋ C O A P T ಆಗಿರ್ಬೋದು, E S B I N, U D G R M, F H L W Y and J K Q V X Z, ಇಷ್ಟು ಹಂತಗಳಲ್ಲಿ ಕೆಲವು ಆಯ್ದ ಕಾರ್ಡ್ಗಳನ್ನು ಮಾತ್ರ ತೆಗೆದುಕೊಂಡು ಅವುಗಳನ್ನು ಮಾತ್ರ ಕಲಿಸಲಿಕ್ಕೆ ಇಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ಯಾವ್ಯಾವ ಕಾರ್ಡ್ಗಳನ್ನು ಬಳಸಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಎರಡನೇ ತರಗತಿ ಕಾರ್ಡ್ಸ್ಗಳನ್ನು ಮೂರನೇ ತರಗತಿಗೆ ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ಲಾಂಗ್ ಮೈಲ್ಸ್ಟೋನ್ ನಾಲ್ಕರಿಂದ ತೆಗೆದುಕೊಂಡಿದ್ದಾರೆ. Milestone four, five, six, seven, eight ಈ ಐದು ಮೈಲ್ಸ್ಟೋನ್ಗಳಲ್ಲಿ ಬರುವಂತಹ ಕೆಲವು ಕಾರ್ಡ್ಗಳನ್ನು ಬಳಸ್ಕೊಂಡು ನಾವು ಮೂರನೇ ತರಗತಿ ಮಕ್ಕಳಿಗೆ ಸೇತುಬಂಧವನ್ನು ನಿರ್ವಹಣೆ ಮಾಡಬೇಕಾಗುತ್ತೆ. ಅಲ್ಲಿ ಯಾವ್ಯಾವ ಕಾರ್ಡ್ಗಳನ್ನು ಬಳಸಬೇಕು ಅಂತ ನಾನು ಪ್ಲ್ಯಾನಿಂಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಇಲ್ಲಿ ಕೊನೆಯಲ್ಲಿ ಒಂದು ಇವ್ಯಾಲ್ಯೂಯೇಷನ್ ಕಾರ್ಡನ್ನು ಕೂಡ ಬಳಸಬೇಕಾಗತ್ತೆ. ಕೊನೆಯಲ್ಲಿ ಕೊಟ್ಟಿದ್ದಾರೆ ಇವ್ಯಾಲ್ಯೂಯೇಷನ್ ಕಾರ್ಡು. ಇಲ್ಲಿ forty three, forty five, forty five, forty four, forty five ಈ ಕ್ರಮ ಸಂಖ್ಯೆಯಲ್ಲಿ ಕೊಟ್ಟಿದ್ದಾರೆ. Revise the word of long vowels one, revise the words of long vowels two, revise all words that students learned. ಇಲ್ಲಿ ಇವ್ಯಾಲ್ಯೂಯೇಷನ್ಗೆ ಸಂಬಂಧಪಟ್ಟಂತೆ ಇಷ್ಟನ್ನು ನಾವು ನಿರ್ವ ನಿರ್ವಹಣೆ ಮಾಡಬೇಕಾಗತ್ತೆ. ಜೊತೆಗೆ ಎಫ್ ಎ ಒನ್ಗೆ ಇಲ್ಲಿ ಏನು ಬ್ರಿಡ್ಜ್ ಕೋರ್ಸಲ್ಲಿ ನಾವು ಏನು ಕಲಿಸಿರ್ತೀವೋ ಅದನ್ನು ಕೂಡ ಇನ್ಕ್ಲೂಡ್ ಮಾಡಿ ನಾವು ಎಫ್ ಎ ಒನ್ನ ಎಫ್ ಎ ಒನ್ನನ್ನು ಕೂಡ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಇದನ್ನು ನಾವು ತುಂಬ ಚೆನ್ನಾಗಿ ಕಲಿಸ್ಕೊಂಡ್ರೆ ಒಳ್ಳೆಯದು. ಸೊ ಈಗ ನಾನು ಪ್ಲ್ಯಾನಿಂಗ್ನ ನೋಡೋ ಈಗ ನಾನು ಮಾಡಿರೋಂಥ ಪ್ಲ್ಯಾನಿಂಗ್ನ ನೋಡೋದಾದರೆ ಅದರಲ್ಲಿ ಐದು ವಾರಗಳಿಗೆ ನಾನು ಪ್ಲ್ಯಾನಿಂಗನ್ನು ಮಾಡ್ಕೊಂಡಿದ್ದೀನಿ.
ಕಳೆದ ಬಾರಿಯೂ ಕೂಡ ಎಷ್ಟು ದಿನಗಳನ್ನು ಕೊಟ್ಟಿದ್ದರು, ದಿನವಹಿ ಯಾವ್ಯಾವ ದಿನ ಏನೇನು ಮಾಡಬೇಕು ಅಂತ ಕೊಟ್ಟಿದ್ದರು. ಸೊ ಒನ್ ಟು ನೈನ್ ಅಂದರೆ ಒಂಬತ್ತು ದಿನಗಳಲ್ಲಿ ಎಷ್ಟು ಕಾರ್ಡ್ಗಳನ್ನು ಕಳಿಸ್ಬೇಕು, ಹಾಗೆ ten to eleven, ten to eighteen ಅಲ್ಲಿ ಎಷ್ಟು ಕಾರ್ಡ್ಗಳನ್ನು ಕಲಿಸ್ಬೇಕು ಅಂತೇಳಿ ಕೊಟ್ಟಿದ್ದರು. ಆ ರೀತಿಯಲ್ಲಿ ಇತ್ತು ಪ್ಲ್ಯಾನಿಂಗು. ಆದರೆ ಈ ಸಾರಿ ಆ ರೀತಿ ಏನು ಪ್ಲ್ಯಾನಿಂಗ್ ಕೊಟ್ಟಿಲ್ಲ. ಆದರೆ ಇಲ್ಲಿ ನಾವು ನೋಡಿದಾಗ ಒಂದು ಪಿ ಡಿ ಎಫ್ನ ನೋಡಿದಾಗ ನಿಮಗೆ ಗಮನಿಸಿರ್ಬೋದು, ಎಲ್ಲದರಲ್ಲೂ ಕೂಡ ಎಲ್ ಎಸ್ ಅಲ್ಲೂ ಕೂಡ ಐದು ಸ ಐದು ಥೀಮ್ಸ್ನ ತೆಗೆದುಕೊಂಡಿದ್ದಾರೆ. ಎರಡನೇ ತರಗತಿ ಮಕ್ಕಳಿಗೆ C O A P T, ಒಂದನೇ ತರಗತಿಯ C O A P T ಏನು ಐದು ಹಂತಗಳಿದೆಯೋ ಅಲ್ಲೂ ಕೂಡ ಐದು ಹಂತಗಳನ್ನ ತೆಗೆದುಕೊಂಡಿದ್ದಾರೆ. ಹಾಗೆ ಮೂರನೇ ತರಗತಿ ಮಕ್ಕಳಿಗೆ ಎರಡನೇ ತರಗತಿಯ ಐದು ಮೈಲ್ ಸ್ಟೋನ್ಗಳನ್ನು ಕಲಿಸೋ ಕಲಿಸಲಿಕ್ಕೆ ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಾನಿಲ್ಲಿ ಐದು ವಾರಗಳಿಗೆ ಸಂಬಂಧಪಟ್ಟಂತೆ ಒಂದೊಂದು ಒಂದೊಂದು ಮೈಲ್ ಸ್ಟೋನ್ಗಳನ್ನು ಒಂದೊಂದು ವಾರದಲ್ಲಿ ಕಲಿಸಲಿಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ನಾನು ಫೈವ್ ವೀಕ್ ಪ್ಲ್ಯಾನಿಂಗ್ ಅಂತೇಳಿ ಮಾಡಿದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಇಂಗ್ಲೀಷ್ ನಲಿಕಲಿ thirty days planning for bridge course ಅಂದರೆ ಮೂವತ್ತು ದಿನಗಳು. ಈಗಾಗಲೇ ನಿಮಗೆ ಗೊತ್ತಿದೆ ಬ್ರಿಡ್ಜ್ ಕೋರ್ಸನ್ನು ಮೂವತ್ತು ದಿನಗಳಲ್ಲಿ ನಿರ್ವಹಣೆ ಮಾಡಬೇಕು ಅಂತ. ಸೊ ಇಲ್ಲಿ ಮೂವತ್ತು ದಿನಗಳು ಅಂದರೆ ಮೂರನೇ ತಾರೀಕಿಂದ ಪ್ರಾರಂಭ ಮಾಡ್ತೀವಿ ಅಂದರೆ ಆ ಮೂರನೇ ತಾರೀಕಿಂದ ಒಂದು ವಾರ, ನೆಕ್ಸ್ಟು ಅದನ್ನೇ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ವೀಕ್ ಒನ್ ವೀಕ್ ಒನ್ನಲ್ಲಿ ಏನೇನೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕು ಅಂತ. ಮತ್ತು ಇಲ್ಲಿ ಟೈಮಿಂಗ್ಸ್ ಹೇಗಿದೆ ಅಂದರೆ ಲಾಸ್ಟ್ ಇಯರ್ ಮಾಡಿದಾಗೇ ಈಗಲೂ ಈ ಸರಿನೂ ಕೂಡ ಟೈಮಿಂಗ್ಸ್ ಅದೇ ಥರ ಇದೆ. First thirty minutes reading and writing ಇರುತ್ತೆ, second next twenty minutes listening and speaking ಇರುತ್ತೆ, and last thirty minutes reading and writing. ಅಂದರೆ ಇಲ್ಲಿ ಏನು ಮೊದಲ ಮೂವತ್ತು ನಿಮಿಷದಲ್ಲಿ ಮಾಡಿರ್ತೀವೋ ಅದನ್ನು ಕಂಟಿನ್ಯೂ ಮಾಡಬೇಕು, ಕೊನೆಯ ಮೂವತ್ತು ನಿಮಿಷಗಳಲ್ಲಿ ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ಅದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ. ಈಗ ಮೊದಲನೇ ವೀಕಲ್ಲಿ ವೀಕ್ ಒನ್ನಲ್ಲಿ ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, ಮೂರನೇ ತಾರೀಕಿಂದ ಎಂಟನೇ ತಾರೀಕುವರೆಗೂ ಬರುತ್ತೆ. ಸೊ ಈ ವೀಕಲ್ಲಿ ಏನೇನೆಲ್ಲ ಕಲಿಸ್ಬೇಕು ಈಗ ಇಲ್ಲಿ ನೀವು ನೋಡ್ತಿದ್ದೀರಾ. ಮೊದಲ ಮೂವತ್ತು ನಿಮಿಷಗಳಲ್ಲಿ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಎರಡನೇ ತರಗತಿಗೆ
ಒಂದನೇ ತರಗತಿ ಕಾರ್ಡ್ಗಳನ್ನು ಬಳಸ್ಕೋಬೇಕು ಅಂತ ಆಗಲೇ ಹೇಳಿದೆ. ಅದರಲ್ಲಿ ಸಿ ಒ ಎ ಪಿ ಟಿಗೆ ಸಂಬಂಧಪಟ್ಟಂಥ C O A P T ಹಂತದಲ್ಲಿ ಬರುವಂಥ ಕಾರ್ಡ್ಗಳ ಸಂಖ್ಯೆಯಲ್ಲಿ ಕೊಟ್ಟಿದ್ದೀನಿ. ಇಷ್ಟು ಕಾರ್ಡ್ಗಳನ್ನು ನೀವು ಬಳಸ್ಕೋಬೇಕಾಗತ್ತೆ. ಒಟ್ಟು ಆರು ದಿನ ಸಿಗುತ್ತೆ. ಆರು ದಿನದಲ್ಲಿ ಇಲ್ಲಿ ಒಟ್ಟು ಎಂಟು ಕಾರ್ಡ್ಗಳನ್ನು ಬಳಸ್ಕೊಂಡು forty two, forty three, forty four, forty five, forty six, forty seven, forty nine, fifty ಒಟ್ಟು ಇಷ್ಟು ಕಾರ್ಡ್ಗಳನ್ನು ಕಾರ್ಡ್ಗಳಲ್ಲಿರುವಂಥ ಚಟುವಟಿಕೆಗಳನ್ನು ಮತ್ತು ಅಲ್ಲಿ ಕಾರ್ಡ್ಗಳಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಅದೇ ಮಾದರಿಯಲ್ಲಿ ನೀವು ಕಲಿಸ್ಕೊಡ್ಬೇಕಾಗತ್ತೆ. ನೆಕ್ಸ್ಟು ಈಗ ಕಲಿಸುವಂಥ ವಿಧಾನ ಹೇಗೆ ಅಂತ ನಿಮ್ಗೆ ಗೊತ್ತಿದೆ, ಲಾಸ್ಟ್ ಇಯರ್ ಮಾಡಿದ್ದೀರಾ. ಈಗ ಉದಾಹರಣೆಗೆ ಮೊದಲನೇ ಕಾರ್ಡನ್ನು ತೆಗೆದುಕೊಳ್ತೀರಾ. ಮೊದಲನೇ ಕಾರ್ಡ್ ಬಂದು ನಲವತ್ತ ಎರಡನೇ ಕಾರ್ಡು. ಈಗ ಸೋಮವಾರ ದಿನ ಇಂಗ್ಲೀಷ್ ಅವಧಿಲಿ ಮಧ್ಯಾಹ್ನದ ಮೊದಲನೇ ಅವಧಿಯನ್ನು ಇಂಗ್ಲೀಷ್ ಮಾಡ್ಕೊಳ್ಳಿ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾಕೆಂದರೆ ಇಂಗ್ಲೀಷ್ಗೆ ತುಂಬ ಟೈಮ್ ಬೇಕಾಗುತ್ತೆ. ಹಾಗಾಗಿ ಮಧ್ಯಾಹ್ನದ ಅವಧಿಯಲ್ಲಿ ನೆಕ್ಸ್ಟ್ ಏನಾದ್ರು ರೇಡಿಯೋ ಪಾಠ ಬಂತು ಅಂದರೆ ಅಲ್ಲಿ ಕೊನೆಯ ಅವಧಿಯಲ್ಲಿ ರೇಡಿಯೋ ಪಾಠ ಮತ್ತು ಇಂಗ್ಲೀಷ್ನ ಮಾಡಿಕೊಂಡ್ರೆ ಇಂಗ್ಲೀಷ್ಗೆ ಜಾಸ್ತಿ ಸಮಯ ಸಾಕಾಗೋಲ್ಲ. ಹಾಗಾಗಿ ಮಧ್ಯಾಹ್ನದ ಮೊದಲ ಅವಧಿಯನ್ನು ಇ ಎನ್ ಕೆಗೆ ಬಳಸ್ಕೊಳ್ಳಿ. ಸೊ ಅಲ್ಲಿ ಮಧ್ಯಾಹ್ನದ ಮೊದಲನೇ ಅವಧಿಯಲ್ಲಿ ಇ ಎನ್ ಕೆನ ಸ್ಟಾರ್ಟ್ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಈಗ ಸೋಮವಾರ ದಿನ ನಲವತ್ತೆರಡನೇ ಕಾರ್ಡನ್ನು ಕೊಡ್ತೀರಾ. ಅಲ್ಲಿ C O A P T ಅಕ್ಷರಗಳನ್ನು ಬರಿಬೇಕಾಗಿರುತ್ತೆ. ಸೊ ಆ ಕಾರ್ಡ್ನಲ್ಲಿ ಕೊಟ್ಟಿದ್ದಾರೆ. ಆ ಕಾರ್ಡನ್ನು ನೋಡಿಕೊಂಡು ಇದಕ್ಕೆ ನೀವು ಪೂರಕವಾಗಿ ಒಂದು ಫೋರ್ ಲೈನ್ ನೋಟ್ಬುಕ್ಕನ್ನು ಮಕ್ಕಳಿಗೆ ಇಡಿಸ್ಬೇಕಾಗತ್ತೆ. ಆ ಫೋರ್ ಲೈನ್ ನೋಟ್ಬುಕ್ಕಲ್ಲಿ ಆ ಕಾರ್ಡಲ್ಲಿ ಯಾವ ಮಾದರಿಯಲ್ಲಿ ಕೊಟ್ಟಿದ್ದಾರೋ ಅದೇ ಮಾದರಿಯಲ್ಲಿ ನೀವೇನು ಮಾಡಬೇಕಾಗತ್ತೆ, ಬರೆಸ್ಬೇಕಾಗತ್ತೆ ಸಿ ಒ ಎ ಪಿ ಟಿಯನ್ನು. ಅದಾದ ನಂತರ ಈಗ ಆದಷ್ಟು ಈಗ ಕಲ್ತಿರ್ತಾರೆ ಮಕ್ಕಳು, ಎರಡನೇ ತರಗತಿ ಮಕ್ಕಳು ಈಗ ಆಲ್ರೆಡಿ ಅವ್ರಿಗೆ ಕಲಿಸಿದ್ದೀವಿ. ಸೊ ಬೇಗನೆ ಬರೀತಾರೆ. ಅದು ಬರ್ದಾದ ನಂತರ ಅವ್ರಿಗೆ next forty three card number forty ತ್ರೀಯನ್ನು ಕೊಟ್ಟು ಅಲ್ಲಿರುವಂಥ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಸೊ ಈ ತರ್ಟಿ ಮಿನಿಟ್ಸ್ ಒಳಗಡೆ ಫಾರ್ಟಿ ಟು ಫಾರ್ಟಿ ತ್ರೀ ಎರಡೂ ಕಂಪ್ಲೀಟ್ ಆಗಿದ್ದರೆ ತೊಂದರೆ ಇಲ್ಲ. ಅಕಸ್ಮಾತ್ ಕಂಪ್ಲೀಟ್ ಆಗಿಲ್ಲ, ಈಗ ಫಾರ್ಟಿ ತ್ರೀ ಕ ಫಾರ್ಟಿ ಟು ಕಂಪ್ಲೀಟ್ ಆಗಿದೆ, ಫಾರ್ಟಿ ತ್ರೀ ಕಂಪ್ಲೀಟ್ ಆಗಿಲ್ಲ ಅಂದರೆ ಆ ಫಾರ್ಟಿ ತ್ರೀ ಅರ್ಧ ಅರ್ಧ ಆಗಿದ್ರು ಕೂಡ ಅದನ್ನು ನೆಕ್ಸ್ಟ್ ಲಾಸ್ಟ್ ತರ್ಟಿ ಮಿನಿಟ್ಸಲ್ಲಿ ಮತ್ತೆ ಅದೇ ಕಾರ್ಡನ್ನು ಫಾರ್ಟಿ ತ್ರೀ ಕಾರ್ಡನ್ನು ಕಂಟಿನ್ಯೂ ಮಾಡಬೇಕು. ಅಕಸ್ಮಾತ್ ಫಾರ್ಟಿ ಟು ಫಾರ್ಟಿ ತ್ರೀ ಎರಡೂ ಕನ್ ಕಂಪ್ಲೀಟ್ ಆಗಿದೆ, ಫಾರ್ಟಿ ಫೋರ್ ಸ್ಟಾರ್ಟ್ ಮಾಡಿದರು ಅಷ್ಟರೊಳಗಡೆ next twenty minutes L S ಮಾಡಬೇಕಾಗತ್ತೆ. ಸೊ ಅದನ್ನು ಅಲ್ಲಿಗೆ ಬಿಟ್ಟು ಎಲ್ ಎಸ್ ಕಾರ್ಡ್ಸನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಅಲ್ಲಿ twenty minutes L S cards ನಿರ್ವಹಣೆ ಆದ ನಂತರ ನೆಕ್ಸ್ಟ್ ತರ್ಟಿ ಮಿನಿಟ್ಸಲ್ಲಿ ಈ ಫಾರ್ಟಿ ಫೋರ್ ಕಾರ್ಡನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ಇದೇ ರೀತಿಯಲ್ಲಿ ಪ್ರತಿದಿನ ಅಂದರೆ ಆರು ದಿನಗಳಲ್ಲೂ ಕೂಡ ಇದೇ ರೀತಿ ಮುಂದುವರಿಸಬೇಕು. ಈಗ ಮೊದಲನೇ ದಿನ ಎರಡು ಕಾರ್ಡ್ ಮುಗಿದಿದೆ, ನೆಕ್ಸ್ಟ್ ಮಾರನೇ ದಿನಕ್ಕೆ ಫಾರ್ಟಿ ಫೋರ್ ಕಾರ್ಡನ್ನು ಬಳಸ್ಕೋಬೇಕು, ಎರಡನೇ ದಿನಕ್ಕೆ ಬಳಸ್ಕೋಬೇಕು. ಈ ರೀತಿಯಲ್ಲಿ ಒಟ್ಟು ಈ ಎಂಟು ಕಾರ್ಡ್ಗಳನ್ನು ಕಲಿಸ್ಲಿಕ್ಕೆ ಆರು ದಿನಗಳ ಸಮಯ ಇರುತ್ತೆ. ಸೋಮವಾರದಿಂದ ಶನಿವಾರದವರೆಗೂ ಕೂಡ ಸಮಯ ಇರುತ್ತೆ. ಅಷ್ಟು ದಿನದಲ್ಲಿ ಯಾರು ಕಾರ್ಡ್ಗಳಲ್ಲಿ ಏನು ಚಟುವಟಿಕೆಗಳಿದೆ ಅಷ್ಟು ಕಾರ್ಡ್ ಅಷ್ಟು ಚಟುವಟಿಕೆಗಳನ್ನು ಮಕ್ಕಳು ಪೂರೈಸಿರಬೇಕಾಗತ್ತೆ. ಮತ್ತು ಇದಕ್ಕೆ ದಾಖಲೆಯಾಗಿ ನಾನು ಆಗಲೇ ಹೇಳಿದಾಗೆ ಫೋರ್ ಲೈನ್ ನೋಟ್ಬುಕ್ಕನ್ನು ಇಟ್ಟು ಬರೆಸ್ಬೇಕಾಗತ್ತೆ. ಮತ್ತು ಹೋಮ್ವರ್ಕನ್ನು ಕೂಡ ಕೊಡಬೇಕಾಗತ್ತೆ. ಇದು ಇಂಪಾರ್ಟೆಂಟು. ಹೋಮ್ವರ್ಕು ಕೊಡಬೇಕು, ಜೊತೆಗೆ ಕ್ಲಾಸಲ್ಲೂ ಕೂಡ ಕ್ಲಾಸ್ ವರ್ಕ್ ಅಂತ ಇಟ್ಕೊಂಡು ಅಲ್ಲೂ ಕೂಡ ಮಕ್ಕಳಿಗೆ ಬರವಣಿಗೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗತ್ತೆ.
ನೆಕ್ಸ್ಟ್ ಈಗ ತರ್ಟಿ ಮಿ ನೆಕ್ಸ್ಟ್ ಟ್ವೆಂಟಿ ಮಿನಿಟ್ಸಲ್ಲಿ ನಾನು ಎಲ್ ಎಸ್ ಎಲ್ ಎಸ್ ಕಾರ್ಡ್ಗಳನ್ನು ನಿರ್ವಹಣೆ ಮಾಡಬೇಕು. ಅಲ್ಲಿ ಆಗಲೇ ಹೇಳಿದಾಗೆ ಗ್ರಾಮರ್ ಕಾರ್ಡ್ ಮತ್ತು ಕಾನ್ವರ್ಸೇಷನ್ ಕಾರ್ಡನ್ನು ಬಳಸ್ಕೋಬೇಕು. ಈಗ ಗ್ರಾಮರ್ ಕಾರ್ಡ್ ಬಂದು ಮೊದಲ ವಾರದಲ್ಲಿ ಬಳಸಬೇಕಾಗಿರುವಂಥದ್ದು ನಂಬರ್ ನೈನ್. ಆ ನೈನಲ್ಲಿ ಏನು ಚಟುವಟಿಕೆಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೋ ಅದೇ ಮಾದರಿಯಲ್ಲಿ ನೀವು ಈ ಒಂದು ಇಪ್ಪತ್ತು ನಿಮಿಷದಲ್ಲಿ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಇಲ್ಲೂ ಕೂಡ ನೀವು ಒಟ್ಟು ಆರು ದಿನದಲ್ಲಿ ಎರಡೆರಡು ದಿನನ ಡಿವೈಡ್ ಮಾಡ್ಕೋಬೋದು. ಉದಾಹರಣೆಗೆ ನಂಬರ್ ನೈನ್ ಕಾರ್ಡನ್ನು ಎರಡು ದಿನ, ಉದಾಹರಣೆಗೆ ಸೋಮವಾರ ಮತ್ತು ಮಂಗಳವಾರ ಗ್ರಾಮರ್ ಕಾರ್ಡನ್ನು ನೀವು ಪರಿಚಯ ಮಾಡಿಕೊಟ್ಟು ಅದರಲ್ಲಿರುವಂಥ ಆ್ಯಕ್ಟಿವಿಟಿಯನ್ನು ಮಾಡಿಸಿದ್ರೆ, ಬುಧವಾರ ಗುರುವಾರ ನಂಬರ್ ಟ್ವೆಲ್ ಕಾನ್ವರ್ಸೇಷನ್ ಕಾರ್ಡನ್ನು ಹೇಳ್ಕೊಡಿ. ನೆಕ್ಸ್ಟ್ ಲಾಸ್ಟಲ್ಲಿದೆ ಇಲ್ಲಿ forty six card number sight words. Sight ವರ್ಡ್ಸನ್ನು ಇಲ್ಲಿ ಕಲಿಸಿರ್ತೀರ. ಇಲ್ಲಿ ಆರ್ ಡಬ್ಲ್ಯೂದಲ್ಲಿ forty two forty six number ಕಾರ್ಡನ್ನು ಕಲಿಸಿರ್ತೀರ. ಸೊ ಕೊನೆಯಲ್ಲಿ ಯಾಕೆ ಕೊನೆ ಎರಡು ದಿನದಲ್ಲಿ ಕಲಿಸಿ ಅಂತ ಹೇಳ್ತಿದ್ದೆ, ಈ ಒಂದು ಸೈಟ್ ವರ್ಡ್ಸನ್ನು ಇಲ್ಲಿ ರಿಕಾಲ್ ಮಾಡಬೇಕು ಅಂತಂದರೆ ಇಲ್ಲಿ ಆಲ್ರೆಡಿ ಇಲ್ಲಿ ನೀವು ಫಾರ್ಟಿ ಸಿಕ್ಸನ್ನು ಕಲಿಸಿರ್ತೀರ. ಸೊ ಸೈಟ್ ವರ್ಡ್ಸ್ ಕಳೆದೋದು ಇಲ್ಲಿ ಜಸ್ಟ್ ರಿಕಾಲ್ ಮಾಡೋದು. ರಿಕಾಲ್ ಮಾಡಲಿಕ್ಕೆ ನಮಗಲ್ಲಿ ಒಂದು ಲ್ಯಾಂಗ್ವೇಜ್ ಗೇಮನ್ನು ಬಳಸ್ಕೋಬೇಕು ಅಂತ ಹೇಳಿದ್ದಾರೆ. So fire on the mountain ಅಂತ ಲ್ಯಾಂಗ್ವೇಜ್ ಗೇಮ್ ಕೊಟ್ಟಿದ್ದಾರೆ. ಅದು ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಈ ಕಾರ್ಡಲ್ಲಿರುತ್ತೆ, ಲ್ಯಾಂಗ್ವೇಜ್ ಗೇಮ್ ಕಾರ್ಡಲ್ಲಿದೆ. ಅದನ್ನು ನೋಡಿಕೊಂಡು ನೀವು ಸೈಟ್ ವರ್ಡ್ಸನ್ನು ಇಲ್ಲಿ ಏನು ಕಲ್ತಿರ್ತಾರೋ ಅದನ್ನು, ಅಂದರೆ ಸೈಟ್ ವರ್ಡ್ಸನ್ನು ಮಿಂಚು ಪಟ್ಟಿಗಳನ್ನ ತಯಾರಿಸ್ಕೋಬೇಕು. ಹರಡಿಬಿಟ್ಟು ಫೈರ್ ಆನ್ the mountain ಅಂತೇಳಿ ಆಟವನ್ನು ಆಡಿಸಿ ಅಲ್ಲಿ ಔಟ್ ಆದಂಥ ಮಕ್ಕಳಿಗೆ ಯಾವುದಾದ್ರೂ ಒಂದು ಸೈಟ್ ವರ್ಡ್ಸನ್ನು ಹೇಳಿ ಆ ಸೈಟ್ ವರ್ಡ್ಸನ್ನು ಮಗು ಆಯ್ಕೆ ಮಾಡ್ಕೋಬೇಕು. ಈ ರೀತಿಯಲ್ಲಿ ಒಂದು ಸೈಟ್ ವರ್ಡ್ಸ್ನ ರಿಕಾಲ್ ಮಾಡಲಿಕ್ಕೆ ಅವಕಾಶವನ್ನು ಈ ಒಂದು ಗೇಮ್ ಮೂಲಕ ಕೊಡಬೇಕಾಗತ್ತೆ. ಸೊ ಇಲ್ಲಿ ನಂಬರ್ ನೈನ್ ಕಾರ್ಡ್ ಎರಡು ದಿನ, ನಂಬರ್ ಟ್ವೆಲ್ ಕಾರ್ಡ್ ಎರಡು ದಿನ, ಹಾಗೆ ಈ ಸೈಟ್ ವರ್ಡ್ಸ್ನ ರಿಕಾಲ್ ಮಾಡಲಿಕ್ಕೆ ಲಾಸ್ಟ್ ಎರಡು ದಿನವನ್ನು ಈ ರೀತಿಯಲ್ಲಿ ನೀವು ಬೈಫರ್ಗೇಟ್ ಮಾಡಿಕೊಂಡ್ರೆ ಎಲ್ ಎಸ್ಸನ್ನು ನೀವು ಸಂಪೂರ್ಣವಾಗಿ ಒಂದು ವಾರದಲ್ಲಿ ಇಲ್ಲಿ ನಿಗದಿಪಡಿಸಿರುವಂಥದ್ದನ್ನು ಸಂಪೂರ್ಣವಾಗಿ ಮುಗಿಸ್ಕೋಬೋದು. ಅದೇ ರೀತಿ ಲಾಸ್ಟ್ ತರ್ಟಿ ಮಿನಿಟ್ಸಲ್ಲಿ ಮೊದಲೇ ಹೇಳಿದಾಗೆ ಇಲ್ಲಿ ಏನು ಬಿಟ್ಟಿರ್ತೀರೋ ಅದನ್ನು ಕಂಟಿನ್ಯೂ ಮಾಡೋದಿರುತ್ತೆ. ಸೊ ಒಟ್ಟಾರೆ ಒಂದು ವಾರದಲ್ಲಿ ಅಂದರೆ ಮೂರನೇ ತಾರೀಕಿಂದ ಏನು ಸ್ಟಾರ್ಟ್ ಆಗುತ್ತೋ ಅಲ್ಲಿಂದ ಸೋಮವಾರದಿಂದ ಶನಿವಾರದವರೆಗೂ ಎರಡನೇ ತರಗತಿಗೆ ಒಂದನೇ ತರಗತಿ ಕಾರ್ಡ್ಗಳನ್ನು ನಿರ್ವಹಣೆ ಮಾಡ್ತೀರಾ. ಅದೇ ಸಮಯದಲ್ಲಿ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರೋಂಥ ವಿಚಾರ ಇದು, ಎಲ್ ಎಸ್ ಮತ್ತು ಸಾರಿ ಎರಡನೇ ತರಗತಿ, ಮೂರನೇ ತರಗತಿ ಮತ್ತು ಒಂದನೇ ತರಗತಿ ವಿದ್ಯಾಪ್ರವೇಶ ಒಟ್ಟಿಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಸೊ ಇಲ್ಲಿ ಎರಡನೇ ತರಗತಿ ಮಕ್ಕಳಿಗೆ ಇದನ್ನು ನಿರ್ವಹಣೆ ಮಾಡಲಿಕ್ಕೆ ಸೂಚನೆಗಳನ್ನು ಕೊಟ್ಟು, ಹಾಗೆ ಮೂರನೇ ತರಗತಿ ಮಕ್ಕಳಿಗೂ ಕೂಡ ಸೂಚನೆಗಳನ್ನು ಕೊಟ್ಟು, ತದನಂತರ ನೀವು ವಿದ್ಯಾಪ್ರವೇಶ ಆದ ಮಕ್ಕಳಿಗೆ ಚಟುವಟಿಕೆಗಳನ್ನು ನಿರ್ವಹಿಸಬೇಕಾಗತ್ತೆ. ಯಾಕೆಂದರೆ ಇವರು ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಆಲ್ರೆಡಿ ಕಲ್ತಿರುವಂಥ ವಿಷಯಗಳಾಗಿರೋದ್ರಿಂದ ಅವರಿಗೆ ಮತ್ತೆ ಹೇಳ್ಕೊಡೋಂಥ ಅವಶ್ಯಕತೆ ಅಷ್ಟು ಅಷ್ಟಾಗಿ ಇರೋದಿಲ್ಲ. ಬಟ್ ಆದರೆ ಮಾರ್ಗದರ್ಶನವನ್ನು ಮಾಡಲೇಬೇಕಾಗತ್ತೆ.
ಎರಡನೇ ತರಗತಿಗೆ ಹೇಗೆ ನೀವು ಇಲ್ಲಿ ಮಾರ್ಗದರ್ಶನವನ್ನು ಮಾಡಿದ್ರು ಮತ್ತು ಆರ್ ಡಬ್ಲ್ಯೂ ಎಲ್ ಎಸ್ ಮತ್ತು ಈ ಲಾಸ್ಟ್ ತರ್ಟಿ ಮಿನಿಟ್ಸ್ ಆರ್ ಡಬ್ಲ್ಯೂನ ಹೇಗೆ ನಿರ್ವಹಣೆ ಮಾಡಿದ್ರು, ಸೇಮ್ ಅದೇ ಮಾದರಿಯಲ್ಲಿ ಮೂರನೇ ತರಗತಿ ಮಕ್ಕಳಿಗೂ ಕೂಡ ಎರಡನೇ ತರಗತಿ ಕಾರ್ಡ್ಗಳನ್ನು ಬಳಸಿ ಸೇತುಬಂಧವನ್ನು ಮಾಡಬೇಕು. ಇಲ್ಲಿ ಯಾವ್ಯಾವ ಕಾರ್ಡ್ಗಳನ್ನು ಬಳಸಬೇಕು ಅಂತ ನಾನು ಇಲ್ಲಿ ಕೊಟ್ಟಿದ್ದೀನಿ, ಅದೇ ಕಾರ್ಡ್ಗಳನ್ನು ಒಂದು ವಾರದ ಅವಧಿಯಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಜೊತೆಗೆ ಎಲ್ ಎಸ್ ಕಾರ್ಡ್ಸ್ಗಳು ಕಾಮನ್ ಆಗಿರುತ್ತೆ, ನಂಬರ್ ಕಾಮನ್ ಆಗಿರುತ್ತೆ, ಆ್ಯಕ್ಟಿವಿಟೀಸ್ ಬೇರೆ ಬೇರೆ ಇರುತ್ತೆ. ಇಲ್ಲೂ ಕೂಡ ನೀವು ನೋಡ್ಬೋದು ಗ್ರಾಮರ್ ಕಾರ್ಡ್ ನೈನ್ ಅಂತ ಇದೆ. ಇದು ಎರಡನೇ ತರಗತಿಯ ಎಲ್ ಎಸ್ ಕಾರ್ಡು. ಇದು ಮೊದಲನೇ ಎರಡನೇ ಕ್ಲಾಸ್ ಮಕ್ಕಳಿಗೆ ಒಂದನೇ ತರಗತಿಯ ಎಲ್ ಎಸ್ ಕಾರ್ಡು, ಇದು ನೆನಪಲ್ಲಿರಲಿ. ಹಾಗೆ ಇಲ್ಲೂ ಕೂಡ ಸೈಟ್ ವರ್ಡ್ಸ್ನ ರಿಕಾಲ್ ಮಾಡಲಿಕ್ಕೆ ಒಂದು game same fire on the mountain ಅಂತ ಕೊಟ್ಟಿದ್ದಾರೆ. ಇದು ಸೇಮ್ ಒಂದೇ ರೀತಿಯ ಗೇಮನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸೈಟ್ ವರ್ಡ್ಸನ್ನು ಎರಡನೇ ಕ್ಲಾಸಲ್ಲಿ ಮೂ ಎರಡನೇ ಕ್ಲಾಸ್ ಮಕ್ಕಳಿಗೆ ಬೇರೆ ಸೈಟ್ ವರ್ಡ್ಸ್ ಇರುತ್ತೆ, ಒಂದನೇ ಕ್ಲಾಸ್ ಮಕ್ಕಳಿಗೆ ಬೇರೆ ಸೈಟ್ ವರ್ಡ್ಸ್ ಇರುತ್ತೆ. ಸೊ ಅದೇ ಎಲ್ಲ ಸೈಟ್ ವರ್ಡ್ಸ್ಗಳ ಮಿಂಚು ಪಟ್ಟಿಗಳನ್ನ ನೀವು ತಯಾರು ಮಾಡಿಕೊಂಡು ಈ ಒಂದು ಗೇಮ್ ಮೂಲಕ ರಿಕಾಲ್ ಮಾಡಬೇಕಾಗತ್ತೆ. ಇದಿಷ್ಟು ಮೊದಲನೇ ವಾರದ ಒಂದು ಪ್ಲ್ಯಾನಿಂಗು. ಇದೇ ಮಾದರಿಯಲ್ಲಿ ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ, ಐದನೇ ವಾರ ಇಷ್ಟು ವಾರಗಳಲ್ಲೂ ಕೂಡ ಇದೇ ಮಾದರಿಯಲ್ಲಿ ನೀವು ಚಟುವಟಿಕೆಗಳನ್ನ ನಿರ್ವಹಣೆ ಮಾಡಬೇಕು. ಆದರೆ ಕಾರ್ಡ್ಗಳ ಸಂಖ್ಯೆ ಮಾತ್ರ ಬದಲಾಗಿರುತ್ತೆ. ಈ ಒಂದು ಪಿ ಡಿ ಎಫನ್ನು ನೋಡಿಕೊಂಡ್ರೆ ನಿಮಗೆ ಹೇಗೆ ನೀವು ನಿರ್ವಹಣೆ ಮಾಡ್ಬೋದು ಅನ್ನೋದು ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ಎರಡನೇ ವಾರ ಅಂದರೆ ಹತ್ತನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಇ ಎಸ್ ಬಿ ಐಯನ್ನು ಕಲಿಸ್ಬೇಕಾಗತ್ತೆ ಆರ್ ಡಬ್ಲ್ಯೂ ಒದಲ್ಲಿ. ಹಾಗೆ ಎರಡನೇ ತರ ಮೂರನೇ ತರಗತಿ ಮಕ್ಕಳಿಗೆ ಮೈಲ್ ಸ್ಟೋನ್ ಐದನ್ನು ಪರಿಚಯ ಮಾಡಬೇಕಾಗತ್ತೆ. ಮೈಲ್ ಸ್ಟೋನ್ ಐದರ ಕಾರ್ಡ್ಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಹಾಗೆ ಗ್ರಾಮರ್ ಕಾರ್ಡ್ ಬಂದು ಹದಿನಾರು, ಕಾನ್ವರ್ಸೇಷನ್ ಕಾರ್ಡ್ ಬಂದು ಹತ್ತೊಂಬತ್ತು, ಈ ಒಂದು ಎಲ್ ಎಸ್ ಕಾರ್ಡ್ಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ಮೂರನೇ ವಾರದಲ್ಲಿ ಹದಿನೇಳನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಎರಡನೇ ತರಗತಿ ಮಕ್ಕಳಿಗೆ ಯು ಡಿ ಜಿ ಆರ್ ಎಮ್ಗೆ ಸಂಬಂಧಪಟ್ಟಂಥ ಕಾರ್ಡ್ಗಳನ್ನು ನಿರ್ವಹಣೆ ಮಾಡಬೇಕಾಗುತ್ತೆ. ಮೂರನೇ ತರಗತಿ ಮಕ್ಕಳಿಗೆ ಮೈಲ್ ಸ್ಟೋನ್ ಆರಕ್ಕೆ ಸಂಬಂಧಪಟ್ಟಂಥ ಕಾರ್ಡ್ಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಹಾಗೆ ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತಾರು ಗ್ರಾಮರ್ ಕಾರ್ಡ್ ಮತ್ತು ಕಾನ್ವರ್ಸೇಷನ್ ಕಾರ್ಡನ್ನು ನಾವಿಲ್ಲಿ ಪರಿಚಯ ಮಾಡಿಸಿ ಸಾರಿ ರಿಕಾಲ್ ಮಾಡಿಸ್ಬೇಕಾಗತ್ತೆ. ನೆಕ್ಸ್ಟ್ ನಾಲ್ಕನೇ ವಾರದಲ್ಲಿ ಇಪ್ಪತ್ತ್ನಾಲ್ಕನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ನಾಲ್ಕನೇ ವಾರ. ಅಲ್ಲಿ F H L dub W ವೈಗೆ ಸಂಬಂಧಪಟ್ಟಂತೆ ಎರಡನೇ ತರಗತಿಗೆ, ಹಾಗೆ ಮೂರನೇ ತರಗತಿಗೆ ಮೈಲ್ ಸ್ಟೋನ್ ಏಳನ್ನು ನಾವು ನಿರ್ವಹಣೆ ಏಳರಲ್ಲಿ ಬರುವಂಥ ಕಾರ್ಡ್ಗಳನ್ನು ರಿಕಾಲ್ ಮಾಡಬೇಕಾಗತ್ತೆ. ಜೊತೆಗೆ ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಗ್ರಾಮರ್ ಕಾರ್ಡ್ ಮೂವತ್ತು ಮತ್ತು ಮೂವತ್ತ್ಮೂರನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ಕೊನೆಯ ವಾರ ಐದನೇ ವಾ ಐದನೇ ವಾರದಲ್ಲಿ ಒಂದನೇ ತಾರೀಕು ಅಂದರೆ ಜುಲೈ ಫಸ್ಟ್ ವೀಕ್ ಬರುತ್ತೆ. ಸೊ ಈ ವಾರದಲ್ಲಿ ನಾವು ಎರಡನೇ ತರಗತಿಗೆ J K Q V X ಝಡ್ಗೆ ಸಂಬಂಧಪಟ್ಟಂಥ ಕಾರ್ಡ್ಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಮೂರನೇ ತರಗತಿಗೆ ಮೈಲ್ ಸ್ಟೋನ್ ಎಂಟನ್ನು ಪರ್ ಎಂಟನ್ನು ರಿಕಾಲ್ ಮಾಡಬೇಕಾಗತ್ತೆ ಇಲ್ಲಿ ಕೊಟ್ಟಿರುವಂಥ ಕಾರ್ಡ್ಗಳನ್ನು. ಹಾಗೆ ಗ್ರಾಮರ್ ಕಾರ್ಡ್ ಬಂದು ನಲವತ್ತ್ನಾಲ್ಕು ಮತ್ತು ನಲವತ್ತೇಳು, ಈ ಒಂದು ಗ್ರಾಮರ್ ಕಾರ್ಡ್ಗಳನ್ನು ನಾವು ಎಲ್ ಎಸ್ ಅವಧಿಯಲ್ಲಿ ಕಲಿಸ್ಕೊಡ್ಬೇಕಾಗತ್ತೆ. ಇದಿಷ್ಟು ಮಾಹಿತಿಗಳು ನಿಮಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಈಗಾಗಲೇ ಶೇರ್ ಮಾಡಿದ್ದೀನಿ. ಇದರ ಒಂದು ಸಾಫ್ಟ್ ಕಾಪಿಯನ್ನು ನಿಮ್ಮ ಮೊಬೈಲಲ್ಲಿ ಇಟ್ಕೋಬೋದು. ಇದನ್ನೇ ಜೆರಾಕ್ಸ್ ತೊಗೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಒಂದು ಸಾರಿ ಇದನ್ನು ನೋಡಿಕೊಂಡು ಯಾವ್ಯಾವ ಕಾರ್ಡನ್ನು ನೀವು ಜೋಡಿಸ್ಕೋಬೇಕು ಯಾವ ವಾರದಲ್ಲಿ ಅಂತೇಳಿ
ಏನು ನಲಿಕಲಿ ಬ್ಯಾಗ್ ಇದೆಯೋ ಅಥವಾ ಟ್ರೇ ಇದ್ದರೆ ಟ್ರೇನ ಬಳಸ್ಕೊಳ್ಳಿ. ಇಲ್ಲ ಬ್ಯಾಗ್ ಈಗ ಆಲ್ರೆಡಿ ಬ್ಯಾಗ್ ಇರೋದ್ರಿಂದ ಬ್ಯಾಗಲ್ಲೇ ಜೋಡಿಸಿಟ್ಕೊಬಿಡಿ. ಇಷ್ಟು ಕಾರ್ಡ್ಗಳನ್ನು ಐದು ಪಾರ್ಟ್ಗಳಲ್ಲಿ ಜೋಡಿಸಿಟ್ಕೊಳ್ಳಿ, ಐದು ಪೌಚ್ಗಳಲ್ಲಿ ಜೋಡಿಸಿಟ್ಕೊಳ್ಳಿ. ಅವಾಗ ನಿಮ್ಗೆ ಈಸಿಯಾಗಿ ಸಿಗುತ್ತೆ. ಸೊ ಅವೇ ಕಾರ್ಡ್ಗಳನ್ನು ಸಪ್ರೇಟಾಗಿ ತೆಗೆದುಕೊಟ್ಟು ಮಕ್ಕಳಿಗೆ ಒಂದು ಸರಿ ನೀವು ಅಲ್ಲಿ ಜೋಡಿಸ್ಕೊಟ್ಬಿಟ್ರೆ, ಮಕ್ಕಳಿಗೆ ಹೇಳಿದ್ರೆ ಖಂಡಿತವಾಗ್ಲೂ ಮಕ್ಕಳೇ ಬಂದು ಕಾರ್ಡ್ಗಳನ್ನು ತೆಗೆದುಕೊಳ್ತಾರೆ ಸೂಚನೆಗಳನ್ನು. ಯಾಕೆಂದರೆ ಈಗ ಆಲ್ರೆಡಿ ಅವ್ರು ಕಲ್ತಿರೋದ್ರಿಂದ ಸೂಚನೆಗಳನ್ನು ಪಾಲಿಸ್ಕೊಂಡು ಅವರು ಕಲಿತು ಅದನ್ನು ಬರೀತಾರೆ. ಆದಷ್ಟು ಎಷ್ಟು ಬರವಣಿಗೆ ಮಾಡಿಸ್ತೀರೋ ಅಷ್ಟು ಒಳ್ಳೆಯದು. ಯಾಕೆಂದರೆ ಈಗಾಗಲೇ ಹೇಳಿದೆ ನಾನು, ಫೋರ್ ಲೈನ್ ಬುಕ್ಕನ್ನು ಇಟ್ಟು ಅದರಲ್ಲಿ ಬರವಣಿಗೆ ಮಾಡಿಸ್ಬೇಕು. ಜೊತೆಗೆ ಮತ್ತೊಂದು ಫೋರ್ ಲೈನ್ನ ಬುಕ್ಕನ್ನು ಇಡಿಸಿ ಬೇಕಾದರೆ ಮನೆಯಲ್ಲೂ ಕೂಡ ಹೋಮ್ವರ್ಕನ್ನು ಕೂಡ ನೀವು ಕೊಟ್ಟು ನಿರ್ವಹಣೆ ಮಾಡಬೇಕು. ಯಾಕೆಂದರೆ ಇದು ಎಫ್ ಎ ಒನ್ಗೆ ಕೌಂಟಿಂಗ್ ಆಗುತ್ತೆ. ಎಫ್ ಎ ಒನ್ಗೆ ಕೌಂಟಿಂಗ್ ಆಗೋದ್ರಿಂದ ಆದಷ್ಟು ಇದನ್ನು ತುಂಬ ಉತ್ತಮವಾಗಿ ಕಲಿಸ್ಕೊಂಡ್ರೆ ನಮಗೆ ಎಫ್ ಎ ಒನ್ಗೆ ಮತ್ತು ಮಕ್ಕಳು ಕಲೀಲಿ ಕಲಿಸೋದಕ್ಕೆ ತೊಂದರೆ ಆಗೋದಿಲ್ಲ. ಹಾಗಾಗಿ ಉತ್ತಮವಾಗಿ ನಿರ್ವಹಣೆ ಮಾಡಿ ಅಂತ ಹೇಳ್ತಾ, ಇದರಲ್ಲಿ ಏನಾದರೂ ಗೊಂದಲಗಳಿದ್ದರೆ ದಯಮಾಡಿ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ಏನಾದರೂ ಅಡಿಷ್ನಲ್ ಆಗಿ ಸೇರಿಸಬೇಕು ಅಂತ ಹೇಳಿದರೂ ಕೂಡ ದಯಮಾಡಿ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.